ಮಡಿಕೇರಿ ದಸರಾ ಜನೋತ್ಸವ ಪ್ರಯುಕ್ತ ದಸರಾ ಕ್ರೀಡಾ ಸಮಿತಿ, ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಕೊಡಗು ಪ್ರೆಸ್ ಕ್ಲಬ್ ಸಹಯೋಗದಲ್ಲಿ ಪತ್ರಕರ್ತರಿಗೆ ಒಳಾಂಗಣ ಕ್ರೀಡಾಕೂಟ ಏರ್ಪಡಿಸಲಾಗಿತ್ತು. ಪತ್ರಿಕಾ ಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ದಸರಾ ಕ್ರೀಡಾ ಸಮಿತಿ ಅಧ್ಯಕ್ಷ ಪ್ರದೀಪ್ ಕರ್ಕೇರ, ದಸರಾ ಕ್ರೀಡಾಕೂಟಗಳಿಗೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಮಳೆಯ ನಡುವೆಯೂ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದಾರೆ ಎಂದರು. ಪ್ರತಿಕೂಲ ಹವಾಮಾನದಿಂದಾಗಿ ರಾಜ್ಯಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಅಕ್ಟೋಬರ್ ಹನ್ನೆರಡಕ್ಕೆ ಮುಂದೂಡಲಾಗಿದೆ ಎಂದು ತಿಳಿಸಿದರು.
ನಾವು ಮೂರು ವರ್ಷದಿಂದ ಕ್ರೀಡೆ ಸಮಿತಿಯ ಅಧ್ಯಕ್ಷರಾಗಿ ನಾವು ಕಾರ್ಯನಿರ್ವಹಿಸ್ತಿದ್ದೇವೆ. ಹಾಗೆ ವರ್ಷಂಪ್ರತಿ ನಾವು ಇಲ್ಲಿ ಪ್ರೆಸ್ ಕ್ಲಬ್ಬಲ್ಲಿ ನಿಮಗೆ ಕ್ರೀಡೆಗಳನ್ನು ಆಯೋಜಿಸಿ, ಅದೇ ರೀತಿ ಈ ವರ್ಷವೂ ಕೇಳಿದಾಗ ಒಪ್ಕೊಂಡು ಆಯೋಜಿಸಿ ನಾವು ಅದನ್ನು ಚಾಲನೆ ಕೊಡೋಕ್ಕೆ ಬಂದಿದ್ದೀವಿ ಇಲ್ಲಿ. ಹಾಗೆ ಈ ವರ್ಷ ಮಳೆ ನಮಗೆ ತುಂಬ ತೊಂದರೆ ಕೊಟ್ಟಿದೆ. ನಾವು ಪ್ರತಿಯೊಂದು ಕ್ರೀಡೆ ಶುರು ಮಾಡಿದಿಂದ ಇಪ್ಪತ್ತೆರಡು ತಾರೀಕಿಂದ ನಮಗೆ ಮಳೆ ಶುರುವಾಗಿದ್ದು, ನಿನ್ನೆ ನಮ್ಮ ವಾಲಿಬಾಲ್ ನಡೆಯಿತು. ವಾಲಿಬಾಲ್ವರೆಗೂ ಮಳೆ ಆದರೂ ಪ್ರೇಕ್ಷಕರು ರಾತ್ರಿ, ಆ ಆಟಗಾರರು ಹಾಗೂ ಪ್ರೇಕ್ಷಕರು ರಾತ್ರಿ ಹತ್ತುವರೆ ಗಂಟೆ ಏನೋ ಆಗಿದೆ, ಒಂಬತ್ತುವರೆ ಹತ್ತುವರೆ ಗಂಟೆ ಅಲ್ಲಿವರೆಗೆ ಇದ್ದು ಆಟವನ್ನು ಆ ಮಳೆಯಲ್ಲಿ ಲೆಕ್ಕಿಸದೆ ಮುಗಿಸ್ಕೊಂಡು ಹೋಗಿದ್ದಾರೆ. ಹಾಗೆ ಇವತ್ತು ನಾವು ಕಬಡ್ಡಿಯನ್ನು ಇಟ್ಟಿದ್ದ, ಇವತ್ತು ಕಬಡ್ಡಿ ಇತ್ತು. ಈ ಮಳೆಯ ಕಾರಣ ಕಬಡ್ಡಿಯನ್ನು ಮುಂದಿನ ದಿನಾಂಕ ಹನ್ನೆರಡನೇ ತಾರೀಕು ದಸರಾ ಕಳೆದ ಮೇಲೆ, ಯಾಕಂದರೆ ಇಂಡೋರ್ ದಸರಾವರೆಗೆ ಇಂಡೋರ್ ಸಿಕ್ಕೋದಿಲ್ಲ ನಮಗೆ ಗಾಂಧಿ ಮೈದಾನದಲ್ಲಿ. ಅದಕ್ಕೆ ದಸರಾ ಕಳೆದು ಹನ್ನೆರಡನೇ ತಾರೀಕು ಅಕ್ಟೋಬರ್ ಹನ್ನೆರಡಕ್ಕೆ ನಾವು ಓಪನ್ ಟು ಆಲ್ ಕಬ ಕಬಡ್ಡಿಯನ್ನು ಇಟ್ಟಿದ್ದೀವಿ. ಅದರಲ್ಲಿ ಕಬಡ್ಡಿಯಲ್ಲಿ ಎಲ್ಲ ನಮ್ಮ ಸಂಘದವರು ಇದು ತೀರ್ಮಾನ ಮಾಡಿಬಿಟ್ಟು ಮೊದಲನೇ ಬಹುಮಾನ ಒಂದು ಒಂದು ಲಕ್ಷದ ಒಂದು ರೂಪಾಯಿ, ಎರಡನೇ ಬಹುಮಾನ ಐವತ್ತು ಸಾವಿರದ ಒಂದು ರೂಪಾಯಿ, ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರದ ಒಂದು ರೂಪಾಯಿಯನ್ನು ನಾವು ತೀರ್ಮಾನ ಮಾಡಿ ಹನ್ನೆರಡು ತಾರೀಕಿಗೆ ಕಬಡ್ಡಿಯನ್ನು ಸಹ.
ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಮಾತನಾಡಿ, ಸದಾ ಸುದ್ದಿಯ ಜಂಜಾಟದಲ್ಲಿರುವ ಪತ್ರಕರ್ತರಿಗೆ ಕ್ರೀಡಾಕೂಟಗಳು ಮನೋಲ್ಲಾಸ ನೀಡುತ್ತವೆ. ಇದರಿಂದ ಮತ್ತಷ್ಟು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬಹುದಾಗಿದ್ದು, ಆರೋಗ್ಯದ ಬಗ್ಗೆಯೂ ಪತ್ರಕರ್ತರು ಕಾಳಜಿ ವಹಿಸಬೇಕೆಂದು ಸಲಹೆ ನೀಡಿದರು.
ಕ್ರೀಡಾಕೂಟದಲ್ಲಿ ಪತ್ರಕರ್ತರನ್ನು ಕೂಡ ಪಾಲ್ಗೊಳ್ಳುವ ಹಾಗೆ ಮಾಡಿದ್ದು ನನಗೆ ಗೊತ್ತಿದ್ದಾಗೆ ಪ್ರದೀಪ್ ಕರ್ಕೇರವರು. ಎಲ್ಲಿ ಕೂಡ ಪತ್ರಕರ್ತರನ್ನ ಸೇರಿಸ್ಕೊಂಡು ಪತ್ರಕರ್ತರಿಗೆ ಕೂಡ ಇಡೋಣ ಅಂತ ಹೇಳುವಂಥ ಆಲೋಚನೆನ ಮುಂದೆ ಹಿಂದೆ ಮಾಡಿದ್ರೆ ನನಗೆ ಗೊತ್ತಿಲ್ಲ, ನನ್ನ ನೆನಪಿಗೆ ಬಂದಾಗೆ ಮಾಡಿದ್ದು ನೆನಪಿಲ್ಲ. ಆದರೆ ಪ್ರದೀಪ್ ಕರ್ಕೇರ ಅವರು ಮೂರು ವರ್ಷದಿಂದ ನಿರಂತರವಾಗಿ ಪತ್ರಕರ್ತರ ಇಡೀ ಪತ್ರಕರ್ತರ ಬಳಗವನ್ನು, ತಂಡವನ್ನು ಕರೆದು ಆತ್ಮೀಯವಾಗಿ ಬರಮಾಡಿಕೊಂಡು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮೊದಲಿಗೆ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಏನು ಪತ್ರಕರ್ತರು ನಮ್ಮ ಇಡೀ ಬದುಕ ಒತ್ತಡ ಬದುಕನ್ನು ಒಂದು ಕಡೆಗೆ ಇಟ್ಟು ನಾವು ಆಟದಲ್ಲಿ ಪಾಲ್ಗೊಳ್ಳೋದರ ಮೂಲಕ ನಮ್ಮ ನಮಗೂ ನಾವು ಕೂಡ ನಿಮ್ಮೆಲ್ಲರಂತೆ ಅಂತ ಹೇಳೋದನ್ನು ನಾವು ತೋರಿಸಿಕೊಡ್ತಾ ಇದ್ದೇವೆ. ಎಲ್ಲಿ ಯಾರು ಕೂಡ ಹೆಸರನ್ನು ನೋಂದಾಯಿಸ್ಕೊಂಡಿಲ್ಲ ಅಂತ ಹೇಳಿ ಇಲ್ಲವೇ ಇಲ್ಲ. ಬಹುಶಃ ಹೆಸರು ಕೊಡಲಿಕ್ಕೆ ಲೇಟ್ ಆಗಿರ್ಬೋದು ಅಷ್ಟೇ, ಮತ್ತೆ ಆದರ್ಶಿಗೆ ಫೋನ್ ಮಾಡಿ ಹೆಸರು ಸೇರಿಸ್ಕೊಳ್ಳಿ ಅಂತ ಹೇಳಿರ್ಬೋದು. ಅದು ಬಿಟ್ಟರೆ ಯಾರು ನಾನು ಬರಲ್ಲ ಅಂತ ಹೇಳಿದ್ದು ನೆನಪಿಲ್ಲ. ಆದರೆ ದಸರಾ ಕ್ರೀಡಾಕೂಟ ಇಷ್ಟೊಂದು ಅದ್ಧೂರಿಯಾಗಿ ನಡೀತದೆ ಅಂತ ಹೇಳೋದಕ್ಕೆ ಮೊನ್ನೆ ಚೆಸ್ ಮತ್ತು ಕೇರಂ ಏನು ಸ್ಪರ್ಧೆ ಏರ್ಪಡಿಸಿದ್ರು, ಅದಕ್ಕೆ ಅದರಲ್ಲಿ ನಾನು ಕೂಡ ಸಾಕ್ಷಿಯಾಗಿದ್ದೆ. ನನಗೆ ಆಶ್ಚರ್ಯ ಅನ್ನಿಸ್ತು, ಇಷ್ಟು ಜನ ಭಾಗವಹಿಸ್ತಾರಾ ಅಂತೇಳಿ. ಸುಮಾರು ಮುನ್ನೂರು ಜನ ಮಕ್ಕಳು ಭಾಗವಹಿಸಿ ಆ ಭಾ ಪಾಲ್ಗೊಳ್ಳೋದ್ರ ಜೊತೆ ಜೊತೆಗೆ ಇಡೀ ಅವರ ಕುಟುಂಬದವರು ಕೂಡ, ತಂದೆ ತಾಯಿ ಪೋಷಕರು ಎಲ್ಲರೂ ಕೂಡ ಬಹಳ ಖುಷಿಯಿಂದ ಆ ದಿನವನ್ನು ಕಳೆದಿದ್ದಾರೆ. ಬಹುಶಃ ದಸರಾ ಕ್ರೀಡಾ ಸಮಿತಿ ಏನು ರಾಕೇಶ್ ಹೇಳಿದಾಗೆ ಎಲ್ಲೋ ಒಂದು ರೀತಿ ಪ್ರಚಾರದಲ್ಲಿ ಹಿಂದೆ ನಿಂತು ಬಿಡ್ತಾ ನನಗೆ ಗೊತ್ತಿಲ್ಲ. ಆದರೆ ಎಲ್ಲರ ಮನಸ್ಸನ್ನು ಮನವನ್ನು ಕ್ರೀಡಾ ಸಮಿತಿ ಗೆಲ್ಲಬೇಕು. ಕ್ರೀಡೆ ಕೊಡಗಿನ ನಮ್ಮ ತವ ತವರು ಜಿಲ್ಲೆ ಕೊಡಗು ಕ್ರೀಡೆ, ಆ ಕ್ರೀಡೆಯನ್ನು ಮತ್ತಷ್ಟು ವಿಭಿನ್ನ ಕ್ಷೇತ್ರಕ್ಕೆ ಕ್ರೀಡೆಯನ್ನು ತಗೊಂಡು ಹೋಗಬೇಕು. ಅದರ ಜೊತೆಗೆ ಒಂದು ರೀತಿಯ ಆಸಕ್ತ ತಂಡ ಇದೆ. ಇಲ್ಲಿ ಯಾರೋ ಒಬ್ಬರು ಹೆಸರು ಹೇಳಿದರೆ ಅವ್ರನ್ನ ಬಿಟ್ಟೆ ಅಂತ ಆಗುತ್ತೆ. ಒಂದು ರೀತಿ ನನಗೆ ಅನ್ ಆಶ್ಚರ್ಯ ಅನ್ನಿಸ್ತು. ನನಗೆ ಮೊನ್ನೆ ತಂಡದಲ್ಲಿ ಒಬ್ಬರು ಮೆಸೇಜ್ ಹಾಕಿದರು, ಒಂದು ಮೆಸೇಜ್ ಹಾಕಿದ್ರು, ಕ್ರೀಡಾ ನಮ್ಮದು ಕಬಡ್ಡಿಯನ್ನು ಮುಂದೂಡಲ್ಲ ಅಂತ ಹೇಳಿದರೆ ಬರೀ ಕೇವಲ ಅಧ್ಯಕ್ಷರಿಗೆ ಮಾತ್ರ ಇಲ್ಲಿ ಜವಾಬ್ದಾರಿ ಅಲ್ಲ, ಅಧ್ಯಕ್ಷರ ಜೊತೆಗೆ ಇಡೀ ತಂಡ ಇಡೀ ತಂಡ ಯಾವ ರೀತಿ ಅಂತ ಹೇಳಿದರೆ ಹಗಲು ರಾತ್ರಿ ಎನ್ನದೇ ಶತಾಯ ಗತಾಯ ಅದನ್ನು ಪ್ರಯತ್ನ ಪಡ್ತಾ ಇದೆ. ನಾಡಿದ್ದು ಬಾಕ್ಸಿಂಗ್ ಕೂಡ ಇಟ್ಟಿದ್ದೇವೆ ಅಂತ ಹೇಳಿ ನನಗೆ ಮಾಹಿತಿ. ಇದು ಪ್ರಥಮ ಬಾರಿಗೆ ಇದೆಲ್ಲ ನಡೆಯುವಂಥದ್ದು.
ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಮಾತನಾಡಿ, ಕ್ರೀಡಾ ಸಮಿತಿಯು ಹಲವಾರು ಕ್ರೀಡಾಕೂಟಗಳ ಮೂಲಕ ಮಡಿಕೇರಿ ದಸರಾವನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದೆ. ಪ್ರದೀಪ್ ಕರ್ಕೇರ ನೇತೃತ್ವದ ತಂಡ ಯಶಸ್ವಿಯಾಗಿ ಪಂದ್ಯಾವಳಿ ನಡೆಸಿ ಕ್ರೀಡಾ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುತ್ತಿರುವುದು ಶ್ಲಾಘನೀಯ ಎಂದರು.
ಪ್ರದೀಪ್ ಕರ್ಕೇರ ಅವರ ತಂಡ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಕ್ರೀಡಾ ಪಂದ್ಯಾಟವನ್ನು ನಡೆಸ್ಕೊಂಡು ಬಂದಿದೆ. ಯಾಕೆಂತೇಳಿದ್ರೆ ನಾನು ಮೂರು ವರ್ಷದಿಂದ ಎರಡು ವರ್ಷ ಅವರು ನಡೆಸಿದ್ರು, ಇದು ಮೂರನೇ ವರ್ಷ ಅವರು ನಡೆಸ್ತಾ ಇರೋದು. ಮೂರು ವರ್ಷದಿಂದ ಸಹ ನನ್ನ ತುಂಬ ಕ್ಲೋಸ್ ಫ್ರೆಂಡ್ ಪ್ರದೀಪ್. ಹಾಗೆ ನಾನು ಎಲ್ಲದಕ್ಕೂ ಅವ್ರು ಕರೀತಾ ಇರ್ತಾರೆ, ಹೋಗಿ ಹೋಗ್ತಾ ಇರ್ತೀನಿ. ಅವರು ಎಲ್ಲ ಪಂದ್ಯಾಟವನ್ನು ಸಹ ಅಚ್ಚುಕಟ್ಟಾಗಿ ಮಕ್ಕಳಿಗೆ, ಯಾಕೆಂತ ಹೇಳಿದ್ರೆ ಕೆಲವು ಶಾಲೆಗಳು ರಜೆ ಸಹ ಕೊಟ್ಟಿರಲಿಲ್ಲ, ಆದರೂ ಸಹ ಅವರು ಬೇರೆ ರಜೆ ಕೊಟ್ಟ ಶಾಲೆಗಳ ವಿದ್ಯಾರ್ಥಿಗಳನ್ನ ಸೇರಿಸ್ಕೊಂಡು ಮ್ಯಾನ್ಸ್ ಕಾಂಪೌಂಡಲ್ಲಿ ಎಲ್ಲ ಪಂದ್ಯಾಟವನ್ನು ಅಚ್ಚುಕಟ್ಟಾಗಿ ಮಾಡಿಸಿ, ಮತ್ತು ಪ್ರೆಸ್ಸರಿಗೂ ಸಹ ಒಂದು ಒಳಗಡೆ ಕ್ರೀಡಾ ಪಂದ್ಯಾಟವನ್ನು ಸಹ ಇವತ್ತು ಏರ್ಪಡಿಸಿದ್ದಾರೆ. ಅವರಿಗೆ ನಾನು ಪ್ರೆಸ್ ಕ್ಲಬ್ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಏಕೆಂತ ಹೇಳಿದ್ರೆ ಅವರು ಒಂದು ಮಕ್ಕಳಿಗೆ ಒಂದು ಪಂದ್ಯಾಟವನ್ನು ಏರ್ಪಡಿಸುವ ಸಮಯದಲ್ಲಿ ಬ್ರೇಕ್ಫಾಸ್ಟಿಂದ ಹಿಡಿದು ಊಟದಿಂದ ಹಿಡಿದು ಎಲ್ಲ ಸಹ ಅವ್ರ ಕೈಯಿಂದ ಖರ್ಚು ಮಾಡಿಕೊಂಡು, ದಸರಾ ಸಮಿತಿಯಿಂದ ಸಿಗುವಂಥದ್ದು ಸ್ವಲ್ಪ ಹಣ ಮಾತ್ರ, ಅವರು ಮೂರು ವರ್ಷದಿಂದ ಸಹ ಕೈಯಿಂದ ಖರ್ಚು ಮಾಡಿಕೊಂಡು ಕೈಯಿಂದ ದುಡ್ಡು ಕಳ್ಕೊಂಡು ಒಂದು ಮಕ್ಕಳ ಪ್ರತಿಭೆಯನ್ನು ಗುರುತಿಸಬೇಕು, ಮುನ್ನ ಮಕ್ಕಳನ್ನ ಮುಂದೆ ತಗೊಂಡು ಹೋಗ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂಥ ಒಂದು ವೇದಿಕೆನ ಕ್ರಿಯೇಟ್ ಮಾಡಬೇಕು ಅಂತೇಳಿ ಒಂದು ಮುಂಜಾ ಮುಂದಾಲೋಚನೆಯನ್ನು ಇಟ್ಕೊಂಡು ಅವರು ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದಾರೆ. ಅವ್ರಿಗೂ ಮತ್ತು ಅವ್ರ ತಂಡದವರಿಗೂ ಸಹ ನಾನು ಎಲ್ಲರ ಪ್ರತವಾಗಿ ಪರ ಪರವಾಗಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಅವರು ಕಬಡ್ಡಿ ಪಂದ್ಯಾಟವನ್ನು ಸಹ ಏರ್ಪಡಿಸಲಿಕ್ಕೆ ಒಂದು ಒಂದು ಲಕ್ಷ ಪ್ರೈಸ್ ಅಮೌಂಟ್ನ ಇಟ್ಟಿದ್ದಾರೆ ಅಂತ ಹೇಳಿದ್ರು. ದೊಡ್ಡ ಅಮೌಂಟ್ ಅದು, ಕೊಡಗಿನಲ್ಲಿ ಒಂದು ಒಂದು ಲಕ್ಷ ಪ್ರೈಸ್ ಅಮೌಂಟ್ನ ಇಡೋದು ಒಂದು ದೊಡ್ಡ ಅಮೌಂಟ್ ಆಗಿದೆ. ಅದಕ್ಕೆ ಹೆಚ್ಚಿನ ತಂಡಗಳು ಸಹ ಭಾಗವಹಿಸುವಂತಾಗಲಿ ಅಂತೇಳಿ ಅವರಿಗೆ ಶುಭವನ್ನು ಹಾರೈಸ್ತೀನಿ. ನಮಗೆ ಇಲ್ಲಿ ಒಂದು ಇಂಥ ಅರೇಂಜ್ಮೆಂಟ್ಸ್ ಮಾಡಿಕೊಟ್ಟಿದ್ದಕ್ಕೆ ನಾನು ದಸರಾ.
ಕಾರ್ಯಕ್ರಮದಲ್ಲಿ ದಸರಾ ಕ್ರೀಡಾ ಸಮಿತಿ ಉಪಾಧ್ಯಕ್ಷ ಮಡ್ಲಂಡ ಪೆಮ್ಮಯ್ಯ, ಪ್ರಧಾನ ಕಾರ್ಯದರ್ಶಿ ಕಪಿಲ್ ದುಗ್ಗಳ, ಕೊಡಗು ಪ್ರೆಸ್ ಕ್ಲಬ್ ಕಾರ್ಯದರ್ಶಿ ಆದರ್ಶ್, ಸಂಚಾಲಕ ಮಂಜು ಸುವರ್ಣ ಸೇರಿದಂತೆ ಪತ್ರಕರ್ತರು ಮತ್ತು ದಸರಾ ಕ್ರೀಡಾ ಸಮಿತಿ ಪ್ರಮುಖರು ಇದ್ದರು.
ಬಳಿಕ ಪತ್ರಕರ್ತರಿಗೆ ವಿವಿಧ ವಿಭಾಗದಲ್ಲಿ ಟೇಬಲ್ ಟೆನ್ನಿಸ್, ಚೆಸ್ ಮತ್ತು ಕೇರಂ ಸ್ಪರ್ಧೆಗಳು ನಡೆದವು. ಟಿಟಿ ಸಿಂಗಲ್ಸ್ ವಿಭಾಗದಲ್ಲಿ ಮಂಜು ಸುವರ್ಣ ಪ್ರಥಮ, ಗಣೇಶ್ ಕಾಫಿಲ್ಯಾಂಡ್ ದ್ವಿತೀಯ ಸ್ಥಾನ ಪಡೆದರೆ, ಟಿಟಿ ಡಬಲ್ಸ್ ವಿಭಾಗದಲ್ಲಿ ಮಂಜು ಸುವರ್ಣ ಮತ್ತು ಆದರ್ಶ್ ಪ್ರಥಮ, ಗೋಪಾಲ್ ಸೋಮಯ್ಯ ಮತ್ತು ಲೋಹಿತ್ ಮಾಗುಲುಮನೆ ದ್ವಿತೀಯ ಸ್ಥಾನ ಗಳಿಸಿದರು. ಕೇರಂ ಸಿಂಗಲ್ಸ್ ವಿಭಾಗದಲ್ಲಿ ಕೆಎಂ ವಿನೋದ್ ಪ್ರಥಮ, ದಿವಾಕರ್ ಜಾಕಿ ದ್ವಿತೀಯ, ಕೇರಂ ಡಬಲ್ಸ್ ವಿಭಾಗದಲ್ಲಿ ಗೋಪಾಲ್ ಸೋಮಯ್ಯ ಮತ್ತು ವಿಶ್ವ ಕುಂಬೂರು ಪ್ರಥಮ ಸ್ಥಾನ, ಮಂಜು ಸುವರ್ಣ ಮತ್ತು ಆದರ್ಶ್ ದ್ವಿತೀಯ ಸ್ಥಾನ ಪಡೆದರು. ಚೆಸ್ನಲ್ಲಿ ಆನಂದ್ ಕೊಡಗು ಪ್ರಥಮ, ವರುಣ್ ದ್ವಿತೀಯ ಸ್ಥಾನ ಪಡೆದುಕೊಂಡರು.